ಈ ಸಾಲಗಳು ಬಿದ್ದಿದ್ದು ಬಾಯಕ್ಕವ್ರು ಹೇಳಿದ್ರು, ನನಗೂ ಗೊತ್ತಿತ್ತದು. ಅಸಲಿಗೆ ಮೊನ್ನೆ ಒಂದು ಸ್ಕೀಮ್ ಬಂದಾಗ ಮೈನ್ಸ್ ಆ್ಯಂಡ್ ಜ್ಯುವೆಲರ್ಸ್ ಇಲ್ಲ, ಮೈನ್ಸ್ ಆ್ಯಂಡ್ ಜ್ಯುವೆಲರಿ, ಆ ಮೈನ್ಸ್ ಆ್ಯಂಡ್ ಜ್ಯುವೆಲರಿ ರೊಕ್ಕದ್ದು ಮೂರು ಕೋಟಿ ರೂಪಾಯಿ ಬಂತು. ಬಂದಾಗ ಫಸ್ಟ್ ಮಾದಾಪುರಕ್ಕೆ ನಾನು ಎರಡು ಕೋಟಿ ಹಾಕಿಕೊಟ್ಟೆ. ಅಷ್ಟು ನನಗೆ ಗೊತ್ತಿತ್ತು. ಆದರೆ ನೀವು ಏನಾರ ಹೇಳಿದ್ರೆ ಗೊತ್ತಾಗತ್ತೆ ನಮಗೆ. ಸ್ವಲ್ಪ ಬರೋದು ಕಡಿಮೆ ಇರ್ಬೋದು, ನಾನು ಅಲ್ಲಿ ಕೆಲಸ ಮಾಡೋಕ್ಕೆ ತೊಂದರೆ ಇಲ್ಲ. ಆದಷ್ಟು ಆ ಬರಲೇಬೇಕು ಅನ್ನೋ ಹಠ ಮಾಡಬೇಡ್ರಿ. ಯಾಕೆ ಮುಂದೆ ಚುನಾವಣೆ ಮಾಡ್ಬೇಕಲ್ಲ ನಾವೆಲ್ಲ. ಬೇ ಬೇಡ ಬೇಡಪ್ಪ ಅಂದ್ರೆ ಬಿಡೋದು. ಮುಂದೆ ಚುನಾವಣೆ ಮಾಡಬೇಕು, ನಾವೆಲ್ಲ ಇರ್ಬೇಕಂದ್ರೆ ನಮ್ಮನ್ನು ಹೆಚ್ಚು ಕರಿಬೇಡ್ರಿ. ಅದಕ್ಕೆ ನಿಮಗೇನು ಬೇಕು ಎಲ್ಲ ರೀತಿಯ ಕೆಲಸ ಮಾಡ್ತೀವಿ. ನೀವು ಏನು ತೊಂದರೆ ಅದಾವನ್ನ ಹೇಳಿಬಿಟ್ರೆ ಆ ಈ ನಾವು ಕೆಲಸ ಮಾಡೋ ಜವಾಬ್ದಾರಿ ನಮ್ಮದು. ಮೊನ್ನೆ ಅವ್ರು ಬಂದರೆ ಈ ರೂಮ್ಗಳು ಅಸ್ವಸ್ಥ ಅಂದ್ರೆ ಸಹಿತ ಹಾಕಿ ಕೊಡ್ತೀನಿ. ಮತ್ತು ಇನ್ನೊಂದು ಏನೋ ಹೇಳಿದ್ರಲ್ಲ ಅಲ್ಲಿ ಇಲ್ಲಿ ಮಾದಾಪುರ
ಸಮುದಾಯ.
ಅಂಬೇಡ್ಕರ್ ಭವನ ಒಂದು ಮಾಡ್ಬೇಕಪ್ಪ ಅಲ್ಲಿ. ಒಂದು ಸಮುದಾಯ ಭವನ ಹಾಕಿರಪ್ಪ.
ನೋಡು ಯಾವ ಸ್ಕೀಮ್ ಹಾಕಿ ಬರ್ ಬರ್ಬೋದು ಹಾಕ್ರಿ, ಅದು ಮಾಡ್ತೀವಿ. ಸಮುದಾಯ ಭವನ
ಅವ್ರು ಯಾವಾಗಲೂ ನಮ್ಮ ಜೊತೆ ಇದ್ದವರು, ಅವ್ರದ್ದೊಂದು ಹೇಳ್ಬಿಡ್ರಿ.
ಅವ್ರು ಅಂಡೇಕರ್ ಅಂಡೆ ಅದು ಹೌದು ಅಂಬೇಡ್ಕರ್ ಭವನ ಅದನ್ನು ಮಾಡಿಕೊಡ್ತೀನಿ, ನನ್ನ ಜವಾಬ್ದಾರಿ ಅದು. ಅಂಬೇಡ್ಕರ್ ಭವನ ಮಾಡ್ಕೊಡ್ತೀನಿ. ಜಾಗ ಐತಲ್ಲ, ಜಾಗ ಇದ್ರೆ ಮಾಡಿಕೊಡ್ತೀನಿ ನೋಡ್ರಿ. ಇವರು ಅರ್ಜುನ್ ಇವರ ಮೊಮ್ಮಿನವರಲ್ಲ, ಎಂಡಿಗೇರಿ ಅವರು ಯಾವ್ದಾರು ಬಂದಾಗ ನೆನಪು ಮಾಡಿರಿ. ಸ್ಕೀಮ್ ಬಂದಾಗ ಯಾರು ಹಾಕ್ತಿರ್ತೀವಲ್ಲ ಅವಾಗ ನೆನಪು ಮಾಡಿರಿ, ಹಾಕೋಣ, ಹಾಕಿ ಮಾಡಿಕೊಡ್ತೀವಿ ಇದನ್ನು. ಹೌದು, ಅಂಬೇಡ್ಕರ್ ಭವನ ಬಹುತೇಕ ಎಸ್ ಟಿ ಎಸ್ ಟಿ ಇದ್ದು ಹಾಕಿ ಕೊಟ್ಬಿಡ್ತೀವಿ ಇವತ್ತು. ಅಷ್ಟು ಎಸ್ ಸಿ ಒಳಗೆ ಯಾವ ಅದ್ರಾಗ ಹಾಕ್ರಿ, ಅದ್ರಾಗ ಒಂದು ಅರ್ಧ ಇದ್ರಾಗ ನಾನು ಎಮ್ ಎಲ್ ಎ ಫಂಡ್ನಾಗ S T S C S T ಒಳಗೆ ಐತಿ, ದುಡ್ಡು ಐತಿ. ಎಸ್ ಸಿ ಒಳಗೆ ಮೂವತ್ತ್ಮೂರು ಲಕ್ಷನ ಐತಿ, ಅದ್ರಾಗ ಒಂದು ಹತ್ತು ಲಕ್ಷ ಕೊಡಿರಿ. ಹಾಂ, ಅದು ಹತ್ತು ಲಕ್ಷ ಅದು ಕೊಡಿ, ಸಮುದಾಯ ಭವನ ಮಾಡಿರಿ. ನೋಡು, ಇದು ಯಾವ್ದಾದ್ರು ಸೊಸೈಟಿ ಪೂರ್ವ ಒಂದು ಕೋಟಿ ಶುರು ಮಾಡಿಸ್ಬಿಡ್ರಿ. ಹಾಂ, ಪಿ ಸಿ ಎಮ್ದಾಗ ಒಂದು ಹಾಕ್ತಾರೆ ಅಲ್ಲಿ ಒಟ್ಟು ಇನ್ನೊಂದು ಅದು ಅದು ಒಂದು ಒಂದು ಕೂಡಿಸಿ ಅದ್ರಾಗ ಹಾಕಿ. ನೀನು ನೋಡಮ್ಮ, ಎಲ್ಲ ಈ ಬರೋ HUNGUND ತಾಲೂಕು ಅಂತ ಕುಂದ್ರಬೇಡ ನೋಡಮ್ಮ. ಹಾಕೋರು ನಮ್ದಟ್ಟು ಹಿಡ್ಕೋರಿ ಇರ್ತೀವಿ. ಈ ನಾ ಅದನ್ನ ಹೇಳ್ಬಿಟ್ಟಿನಿ ಈಗ. ಅಲ್ಲ, ಕಡೆ ಊರಂತಲ್ಲ, ನಮ್ಮ ಬಾಗಲಕೋಟೆ ಮತಕ್ಷೇತ್ರ ಬರ್ತಾ ಕಡೆಗಳು ಸ್ವಲ್ಪ ನಿರ್ಲಕ್ಷ್ಯ ಹಾಕೋಮ್ಮ. ಅದಕ್ಕೆ ನೀವು ಕೆಲಸ ಮಾಡಿರಿ. ಅವ್ರ ಮೇಲೆ ಮೇಟಿ ಮೇಡಮ್ ಅವರ, ನೀವು ಸಹಿತ ಕೆಲಸ ಮಾಡಬೇಕು. ನೀವು ಭಾಳ ಸ್ವಲ್ಪ ಯಾಕೋ ಅಷ್ಟು ಸಮಂಜಸ ಅನ್ಸಂಗಿಲ್ಲ. ನಾನು ಪಬ್ಲಿಕ್ನಾಗ ಮಾತಾಡೋದು ಬೇಡ, ದಯಮಾಡಿ ನಾನು ರಿಕ್ವೆಸ್ಟ್ ಇಷ್ಟ.
ನೀವು ಮೇಟಿಯವ್ರಂದ್ರೆ ನಮ್ಮ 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 ಹೆಸರಲ್ಲೇ ಇರ್ತೀರಿ. ಬಹುತೇಕ ಮೇಟಿಯವ್ರ ಸಂಬಂಧಿಕರು ಅಥವಾ ಏನೋ ಅಂತ ಒಂದು ನೀವು ಯಾರೋ ನನಗೆ ಅದು ಪೂರ ಗೊತ್ತಿಲ್ಲ. ಮೇಟಿಯವರು ನಮ್ಮ ಸಂಬಂಧಿಕರು ಅಥವಾ ಯಾರೋ ಒಂದು ಜನ ನಿಮಗೆ ಗೌರವ ಕೊಡ್ತಾರೆ. ಆ ಗೌರವವನ್ನು ಸದುಪಯೋಗ ಪಡ್ಕೊಳ್ಳಿ. ನಮ್ಮಿಂದ ಏನು ಬೇಕೋ ಹೇಳಿ, ನಾವು ಹೆಲ್ಪ್ ಮಾಡ್ತೀವಿ. ನಿಮಗೇನು ಯಾವುದೂ ತೊಂದರೆ ಕೊಡೋದಿಲ್ಲ. ಆದ್ರೆ ನೀವು ಜನರ ವಿಶ್ವಾಸ ಕಳ್ಕೊಬೇಡ್ರಿ ದಯಮಾಡಿ. ನಾನು ಅದೇ ಹೇಳ್ತೀನಿ. ಅದಕ್ಕೆ ಆ ರೀತಿ ಮಾಡಿರಿ. ಈ ಅಂಬೇಡ್ಕರ್ ಭವನ ನಾವು ಹಾಕಿ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿ, ಮತ್ತೆ ಏನು ಬೇಕಾದ್ರೆ ಮಾದಾಪುರ ಎಲ್ಲ.
ನನ್ನ ಪ್ರೀತಿಯ ತಂದೆಯವರಿಗೂ ನಮಸ್ಕಾರ ಸಲ್ಲಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ಮಕ್ಕಳಿಗೂ, ಈ ಊರಿನ ಗ್ರಾಮಸ್ಥರು, ತಾಯಿ ತಂದೆಯರಿಗೆ ಎಲ್ಲರಿಗೂ ನಮಸ್ಕಾರಗಳು. ಮಾದಾಪುರಕ್ಕೆ ಅದಪ್ಪ ಹೇಳ್ತೇನೆ, ಈಗ ಅದನ್ನ ಹೇಳ್ತೀನಿ. ಮಾದಾಪುರ ಗ್ರಾಮಕ್ಕೆ ನಾವು ಎಷ್ಟು ಸೇವೆ ಸಲ್ಲಿಸಿದ್ರು ನಾವು ಎಷ್ಟು ಸೇವೆ ಸಲ್ಲಿಸಿದ್ರು ಅದು ಕಡಿಮೆನೆ. ಯಾಕಂದರೆ ವೈಯಕ್ತಿಕವಾಗಿ ಇವತ್ತೇನಾದರೂ ನನಗೆ ಹನುಮಂತಗ ಜಗಳ ಬರಲಿ, ಯಮನೂರಪ್ಪನಿಗೆ ನನಗೆ ಜಗಳ ಬರಲಿ, ಅದನ್ನು ಯಾರೂ ನೋಡೋಂಗಿಲ್ಲ ಮಾದಾಪುರದಾಗ. ನಮಗೆ ಏನಾದರೂ ಗೊತ್ತಿದ್ರೆ ತಡ್ರಪ್ಪ ಒಂದು ನಿಮಿಷ, ತಾಲೂಕ್ ಪಂಚಾಯತಿಯಿಂದ ಕೊಡ್ಬೋದು, ಮೇಡಮ್ ಅವ್ರು ಕೊಟ್ಟಿಲ್ಲ. ಮಾದಾಪುರದಲ್ಲಿ ಏನಾದರೂ ಇವತ್ತು ವೈಯಕ್ತಿಕವಾಗಿ ನನಗೆ ಹನುಮಂತಗರ ಜಗಳ ಬರಲಿ, ಇಲ್ಲ ವಿಠ್ಠಲ್ಗ ನನಗೆ ಬರಲಿ, ಇಲ್ಲ ನಮ್ಮ ರಮೇಶಿಗೆ ಬರಲಿ, ಯಾರಿಗೇ ಬಂದ್ರೂ ಅದು ಯಾರೂ ದಾದ ಮಾಡಂಗಿಲ್ಲ. ಅದಕ್ಕೆ ಏನಿದ್ರು ನಮ್ಮ ಮೇಟಿ ಸಾಹೇಬರ ಮನೆತನ ಒಂದನ, ಯಾರು ನೀವು ಹೇಳಕ್ ಬರಬೇಡ್ರಿ ನಮಗಂತಾರ. ಅಂತ ಒಂದು ಮಾದಾಪುರಕ್ಕೆ ನಾವು ಎಷ್ಟು ಸೇವೆ ಸಲ್ಲಿಸಿದ್ರು ಕಡಿಮೆನೆ. ಸಾಕಷ್ಟು ಎರಡು ಸಾವಿರ ಹದಿಮೂರರಲ್ಲಿ ಎಸ್ ಸಿ ಓಣಿಯಲ್ಲಿ ಬಹುಶಃ ಯಾರಿಗೂ ಬೋರ್ ಇಲ್ಲಾರ್ದ ಮನೆಗಳಿಲ್ಲ, ಎಲ್ಲರಿಗೂ ಅಪ್ಪರು ಬೋರ್ ಹಾಕಿ ಕೊಟ್ಟರು. ಮತ್ತು ಕೊರೋನಾದಲ್ಲಿ ಸಾಕಷ್ಟು ಅವರು ಸಹಾಯ ಮಾಡಿ ನನ್ನನ್ನು ಮತ್ತು ವಿಠ್ಠಲನ್ನ ಕಳಿಸಿ ನಿಮ್ಮನ್ನು ಕರ್ಕೊಂಡು ಬಂದರು. ಬಟ್ ಇವತ್ತು ಎಲ್ಲ ಮಾದಾಪುರದಾಗ ಎಲ್ಲರಿಗೂ ಮೊಣಕಾಲು ನೋವು ಅದಾವ್ರಪ್ಪ, ಎಲ್ಲರಿಗೂ ಮೊಣಕಾಲು ನೋವು. ಯಾಕಂದರೆ ಇಲ್ಲಿ ನೀರು ಅಷ್ಟು ಭಾಳ ಒಂದು ಗಟ್ಟಿ ನೀರೈತಿ. ಆ ಒಂದು ಉದ್ದೇಶಕ್ಕೆ ಮೊನ್ನೆ ನಿಮಗೆ ಹಾಂ ನಿಮಗೆ ಹೇಳಿದ ಮೇಲೆ ಒಂದು ಬೋರ್ ಹಾಕಿ ಕೊಟ್ಟಾರ ಸಾಹೇಬರು. ಆ ಬೋರಿಗೆ ಇನ್ನೂ ಪೈಪ್ಲೈನ್ ಮಾಡಿಸ್ಬೇಕು, ಆದಷ್ಟು ಶೀಘ್ರದಾಗ ಮಾಡಿಸ್ಕೊಡ್ರಿ. ಇಲ್ಲ, ಕೆ ಇ ಬಿ ಸ್ಯಾಂಕ್ಷನ್ ಆಗಿಲ್ಲ, ಪಂಚಾಯತಿ ಮೋಟ್ರ್ ಕುಂದ್ರಿಸಿಲ್ಲಲ್ಲ. ಹಾಂ ಹಾಂ ಪಿ ಆರ್ ಡಿಯಲ್ಲಿ ಅದಕ್ಕೆ ದುಡ್ಡು ಇರಲಿಲ್ಲ, ಅದಕ್ಕೆ ಪಿ ಡಿ ಅವರೇ ಮತ್ತು ಅಧ್ಯಕ್ಷರು ಮಾಡ್ಯಾರ ಆ ಕೆಲಸ. ಇಲ್ಲಿ ಸಿಹಿ ನೀರು ಬೀಳಂಗಿಲ್ಲಪ್ಪ, ಸಿಹಿ ನೀರು ಬೀಳಾರಕ್ಕ ಅಲ್ಲಿ ಗುಡ್ದಾಗ ಹಾಕ್ಸಿ. ಹಾಂ, ತಾವ ಫೋನ್ ಮಾಡಿ ಹೇಳಿದ್ರಿ. ಫೋನ್ ಮಾಡಿದ ಆಮೇಲೆ ಪಿ ಆರ್ ಡಿ ಅವರು ವಾಟರ್ ಸಪ್ಲೈದವ್ರು ಬೋರ್ ಹಾಕಿದ್ರು. ಆದ್ರೆ ಪೈಪ್ಲೈನಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದರು. ತಾ ಗ್ರಾಮ ಪಂಚಾಯತಿಯಿಂದ ಮಾಡಿಸೈತ್ರಿ ಅದು ಕೆಲಸ. ಅದನ್ನ ಹೇಳತ್ತೀನಿ ನಾನು.
ಗ್ರಾಮ ಪಂಚಾಯತಿಯಿಂದನೇ ಮಾಡಿಸಿದ್ರು. ಆದರೆ ಇನ್ನೂ ಒಂದು ನಮ್ಗೆ ಅಂಬೇಡ್ಕರ್ ಭವನ ಒಂದು ದೊಡ್ಡದಾಗಿ ಬೇಕಾಗೈತಿ. ಮತ್ತು ಈ ರೋಡ್ ಭಾಳ ಹಾಳಾಗಿತ್ತು. ತಮ್ಮ ಹತ್ರ ಒಂದ್ಸಲ ನಾವೆಲ್ಲರೂ ನಾವು ಎಮ್ ಎಫ್ ನಾವೆಲ್ಲ ನಿಮಗೆ ಬಂದು ಹೇಳಿದಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ನೀವು ಹಾಕಿರಿ. ಈಗ ಆ ಇಪ್ಪತ್ತೈದು ಲಕ್ಷ ರೂಪಾಯಿನ ಕೆಲಸನ ನೀವು ಶುರು ಮಾಡಿಸ್ಬೇಕು. ಮತ್ತು ಸಾಕಷ್ಟು ನಾವು ಹೇಳೋಕ್ಕಿಂತ ಮೊದಲು ಮಾದಾಪುರಕ್ಕೆ ಅದು ನನ್ನೂರು ಅಂತ ಸಾಕಷ್ಟು ಕೆಲಸಗಳನ್ನು ನೀವು ಮಾಡಿಕೊಟ್ಟಿರಿ. ಆದ್ರೆ ಇಲ್ಲಿ ಯುವಕರು ಭಾಳ ಒಂದು ದಿವಸದಿಂದ ಕೇಳ್ತಾರೆ ನಮಗೆ ಗ್ರೌಂಡ್ ಬೇಕು ಅಂತ. ಅದಕ್ಕೆ ಬಹುಶಃ ಗೌರ್ಮೆಂಟ್ ಜಾಗ ಇದ್ದರೆ ನಿಮಗೆ ಕೊಡೋಕೆ ಅವಕಾಶ ಇದೆ ಅನಿಸುತ್ತೆ. ಅದನ್ನು ನೀವು ವಿಚಾರ ಮಾಡಿ ಅದೊಂದು ಜಾಗವನ್ನು ಎಲ್ಲಾದರೂ ಇಲ್ಲಿ ಫಾರೆಸ್ಟು ಹತ್ತಿರ ಆಗುತ್ತೆ, ಫಾರೆಸ್ಟು ನಮ್ಮ ಊರಿಗೆ ಹತ್ತಿರ ಆಗುತ್ತೆ. ಅಲ್ಲಿಂದ ನಮ್ಮ ಊರಿಗೆ ಒಂದು ಶಾಲೆಯ ಒಂದು ಗ್ರೌಂಡ್ ಮಾಡಿಸ್ಕೊಟ್ರೆ ತಮಗೆ ವಿನಂತಿ ಮಾಡ್ಕೋತೀನಿ. ಅದು ಒಂದು ಫಾರೆಸ್ಟರ್ ಹತ್ರ ಮಾತಾಡ್ಕೊಂಡು ನಮಗೆ ಮಾಡಿಕೊಡ್ರಿ ಅಂತ ಹೇಳಿ ನಾವು ಕೇಳಿದ ಎಲ್ಲ ಕೇಳೋದಕ್ಕಿಂತ ಮೊದಲ ನಮಗೆಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿರಿ. ಮತ್ತು ಮಾದಾಪುರಕ್ಕೆ ಬರಬೇಕಾದ್ರೆ ಗಂಗಪ್ಪನ ನೆನೆಸ್ಕೊಂಡು ಬಂದರು ಅವರು. ಬಹುಶಃ ಅಂತ ಶಿಷ್ಯ ನನಗೆ ಮುಂದೆ ಸಿಗ್ಲಿಕ್ಕಿಲ್ಲ ಅಂತ. ಇಲ್ಲ, ಗಂಗಪ್ಪನಂತ ಹತ್ತು ಶಿಷ್ಯರು ಮಾದಾಪುರದಾಗ ಇನ್ನೂ ಹುಟ್ಟುಕೊಂಡಾರ. ಅದೇ ರೀತಿ ನಿಮ್ಮ ಸೇವೆಗೆ ಯಾವಾಗಲೂ ಸಿದ್ಧವಾಗಿರ್ತೀವಿ ನಾವು ಅಂತೇಳಿ ಅವನ ಪರವಾಗಿ, ಅವನಿಲ್ಲ ಅಂದ್ರೂ ಅವನ ಒಂದು ಒಂದು ಇದರಲ್ಲಿ ನಾವು ಇವತ್ತು ನಿಮ್ಮ ಸೇವೆ ಮಾಡೋಕೆ ಸಿದ್ಧಿದ್ದೀವಿ. ಅದೇ ರೀತಿ ನೀವೆಲ್ಲ ರೀತಿಯಿಂದ ನಮಗೆ ಕೆಲಸ ಮಾಡಿಕೊಟ್ಟಿದ್ದೀರಿ. ಮಾದಾಪುರ ಊರಿನ ಗುರು ಹಿರಿಯರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟರಿಗೆ ನಮಸ್ಕಾರ.
ಕೊಟ್ಟಿರುವಂತಹ ನಮ್ಮೆಲ್ಲರ ಆ, ಹೆಮ್ಮೆಯ ಆ, ಪೂಜ್ಯ ಸನ್ಮಾನ್ಯ ಶ್ರೀ ಎಚ್ ವಾಯ್ ಮೇಟಿ ಸಾಹೇಬ್ರವರು, ಜನಪ್ರಿಯ ಆ, ಶಾಸಕರು ಹಾಗೂ ಅಧ್ಯಕ್ಷರು ಬಿ ಟಿ ಡಿ ಎ ಬಾಗಲಕೋಟೆ ಸಾಹೇಬ್ರವರೇ, ಹಾಗೆ ವೇದಿಕೆಯಲ್ಲಿರುವಂತಹ ಬಾಯಕ ಮೇಡಮ್ ಅವರೇ, ಅಧ್ಯಕ್ಷರೇ, ಎಲ್ಲ ಗಣ್ಯಮಾನ್ಯರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರೇ, ಊರಿನ ಗಣ್ಯರೇ, ಬೇರೆ ಬೇರೆ ಶಾಲೆಗಳಿಂದ ಬಂದಿರುವಂತಹ ಆ, ಶಿಕ್ಷಕ ಬಂಧು ಭಗಿನಿಯರೇ, ಇ ಸಿ ಅವರವರೇ, ಸಿ ಆರ್ ಪಿ ಅವರೇ, ಮುದ್ದು ಮಕ್ಕಳೇ, ಹಾಗೆ ಇಂಜಿನಿಯರ್ ಅವರೇ, ಮತ್ತೆ ಪತ್ರಕರ್ತ ಬಂಧುಗಳೇ, ಆ, ಈಗೆಲ್ಲ ನಮ್ಮ ಶಾಲೆಗಳು ಅಂತಂದ್ರೆ ಶಿಕ್ಷಣ ವ್ಯವಸ್ಥೆಗೆ ಬಹಳಷ್ಟು ಒಂದು ಆ, ನಮ್ಮ ಸಾಹೇಬ್ರು ಮೇಟಿ ಸಾಹೇಬ್ರು ಎಲ್ಲರದು ಬೀಳ್ ಬೀಳಕತ್ತೈತಿ, ಅದು ಮಕ್ಳಿಗೆ ತೊಂದರೆ ಆಗತ್ತ ಅಂತಂದ್ರ ನನ್ನ ಅನುದಾನದಾಗಾದ್ರೂ ಕೊಡ್ತೀನಿ, ನಾ ಎಲ್ಲಿಂದಾದ್ರೂ ತಂದು ಕೊಡ್ತೀನಿ ಅಂತ ಹೇಳಿ ಆ ನಮ್ಮ ಡಿ ಎಂ ಎಫ್ ಅನುದಾನದ ಅಡಿಯೊಳಗ ಈ ಎರಡೂ ಶಾಲೆಗಳು ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ರು ಮಕ್ಕಳು ಇಲ್ಲೇ. ಅದನ್ನ ಗಮನಕ್ಕೆ ಹರಿಸಿ ಮತ್ತೆ ಮಳೆಯದೆಲ್ಲ ಬಂದಾಗ ಬಹಳ ತೊಂದರೆ ಆಗಿತ್ತು. ಸಮುದಾಯ ಭವನದೊಳಗೆ ಮಕ್ಕಳು ಇರಿಸಿದ್ವಿ, ಅವಾಗೂ ನಾವು ಇಲ್ಲಿ ಬಂದು ನೋಡಿದ್ವಿ. ಆ ಸಾಹೇಬ್ರು ಈ ಒಂದು ಶಾಲೆಯ ಮೇಲೆ ಮತ್ತೆ ಈ ಊರಿನ ಮೇಲೆ ಇಟ್ಟಿರುವಂತ ಪ್ರೀತಿ ಮತ್ತೆ ಈ ಪಂಚಾಯತಿ ಮಟ್ಟದೊಳಗ ವಿವಿಧ ಕಾಮಗಾರಿಗಳನ್ನ ಹಾಕೋದ್ರ ಮೂಲಕ ಆ, ತಾವು ಶಿಕ್ಷಣಕ್ಕಾಗಿ ಮತ್ತು ಪ್ರತಿಯೊಂದು ಆ ಒಂದು ಊರಿನ ಜನರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕಾಗಿ ಸದಾ ಸಿದ್ಧ ಆಗಿರ್ತೀನಿ ಅಂತ ಅನ್ನೋದನ್ನು ಕೂಡ ಆ, ಸಾಹೇಬರು ಮನದಟ್ಟು ಮಾಡಿಕೊಟ್ರ. ಶಿಕ್ಷಣಕ್ಕೆ ಬಹಳಷ್ಟು ಒತ್ತು ಕೊಡ್ತಾರೆ ಸಾಹೇಬ್ರು ಯಾವಾಗಿಂದನೂ. ಆ ಶಿಕ್ಷಣಕ್ಕೆ ಯಾವುದೇ ಒಂದು ತೊಂದರೆ ಆಗ್ಬಾರ್ದು, ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು. ಮಕ್ಕಳು ಎಲ್ಲ ಪ್ರತಿಯೊಂದು ಮಗು ಶಾಲೆಗೆ ಬರ್ಬೇಕು, ಯಾವ ಮಗುನು ಶಾಲೆಯಿಂದ ಹೊರಗೆ ಉಳಿಬಾರ್ದು. ಯಾಕಂದ್ರೆ ಅವರು ಅವಾಗ ಶಾಲೆ ಕಲ್ತದ್ದನ್ನ ಯಾವಾಗೂ ನೆನಪು ಮಾಡ್ಕೊತಿದ್ರು ಸಾಹೇಬ್ರು. ಮೊದ್ಲಿಂದನೂ ಕೇಳಿ ನಾವು ಸಾಹೇಬ್ರ ಮಾತುಗಳನ್ನ. ನಮಗ್ ಬಹಳ ಶಾಲೆಗೆ ಹೋಗಕ್ಕಾಗಿಲ್ಲ, ಆದ್ರೆ ಈಗಿರುವಂತವ್ರು ಯಾರೂ ಶಾಲೆಯನ್ನು ಬಿಡಬಾರ್ದು ಅಂತ ಅನ್ನುವಂತಹ ಆ, ಮಹೋನ್ನತವಾದಂತಹ ಒಂದು ಉದ್ದೇಶದಿಂದ ನಮ್ಮ ಭೌತಿಕ ಸೌಲಭ್ಯಗಳಿರ್ಬೋದು, ಗುಣಮಟ್ಟಕ್ಕೆ ಬೇಕಾದಂತಹ ಆ, ಶಿಕ್ಷಕರ ಸೌಲಭ್ಯಗಳು ಬರೋದು ಇರ್ಬೋದು, ಯಾವುದೇ ತೊಂದರೆ ಇದ್ರೂ ಅದನ್ನ ತಕ್ಷಣಕ್ಕನ ಬಗೆಹರಿಸಿ ಎಲ್ಲರಿಗೂ ಇಲ್ಲಿ ನಮ್ಮ ಶಾಲೆಗೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿಕೊಟ್ಟಿದ್ದೀರಿ ಸರ್. ಅವು ಎರಡೂ ಕೊಠಡಿಗಳು ಬಹಳಷ್ಟು ಮೇಜರ್ ದುರಸ್ತಿ ಇದ್ದು, ಆ ದುರಸ್ತಿಯನ್ನು ಮಾಡಿಸೋದು ಮಾಡಿಸೋದು ಕಷ್ಟ ಅಲ್ಲ. ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮಾಗಿಯಲ್ಲೂ ಕೂಡ ಅಲ್ಲಿ ಒಂದು ಕಾಮಗಾರಿ, ಮತ್ತೆ ಬೇನಾಳ್ ಗ್ರಾಮಕ್ಕೆ ಮೊನ್ನೆ ಹೊಸ ಕಟ್ಟಡಗಳೆಲ್ಲ ಆಗ್ಯಾವು. ಅಲ್ಲಿ ದಾರಿ ಇಲ್ಲ, ಗುಡ್ಡದಾಗ ಐತದು. ಆ ಮಕ್ಕಳು ನಾವು ನಾಲ್ ಮೊನ್ನೆ ಹೋದಾಗ ನೋಡಿದ್ರೆ ಇಲ್ಲಿ ಹೆಂಗಾರ ಬರ್ತಾರ ಮಕ್ಕಳು ಗುಡ್ಡದಾಗ ಕಲ್ಲು ಮುಳ್ಳಾಗ ಹಾಶ್ ಬರ್ತಾವಂತ ಅದನ್ನ ಅವ್ರ ಗಮನ ಹರಿಸಿ ಅಲ್ಲೂ ಕೂಡ ರಸ್ತೆ ಸಿ ಸಿ ರಸ್ತೆ ನಿರ್ಮಾಣಕ್ಕೂ ಏಳು ಲಕ್ಷಗಳನ್ನ ಹಾಕ್ಸಾರ. ಅದಕ್ಕೂ ನಾವು ವಿಶೇಷವಾದಂತಹ ನಮ್ಮ ಇಲಾಖೆ ಪರವಾಗಿ ತಮ್ಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ ಸಾಹೇಬ್ರೆ. ಹಾಗೆ ಸಮುದಾಯ ಭವನ, ಸಮುದಾಯಕ್ಕಾಗಿ ನಾವು ಏನಾದ್ರು ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಸಾಹೇಬ್ರು ಮಾಡ್ಯಾರ. ಈಗ ಶಿಕ್ಷಕರಾದಂಥವ್ರು ನಾವು ನಮ್ಮ ಇಲಾಖೆಯಿಂದ ನಮ್ಮ ಕೆಲಸ ನಾವು ಕರೆಕ್ಟಾಗಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸ್ಕೊಂಡು ಹೋಗ್ಬೇಕು. ಬಂದಂತಹ ಮಕ್ಕಳಿಗೆ ಎಲ್ಲರಿಗೂ ಆ, ಶಿಕ್ಷಣ ಗ್ಯಾರಂಟಿಯನ್ನು ನಾವು ಕೊಡುವಂತದ್ದು ಆಗ್ಬೇಕು. ಬಂದಂತಹ ಮಕ್ಕಳು, ಯಾಕಂದ್ರೆ ಮಕ್ಕಳಿಗೆಲ್ಲ ಉಚಿತವಾಗಿ ಊಟ ಐತಿ, ಸಮವಸ್ತ್ರ ಐತಿ, ಶೂ ಸಾಕ್ಸ್ ಕೊಡ್ತಾರ, ಆಮೇಲೆ ಮೊಟ್ಟೆ ಕೊಡ್ತಾರ, ಪ್ರತಿಯೊಂದನ್ನು ಮಕ್ಕಳಿಗೆ ಕೊಡ್ತಾ ಇರುವಂತ ಸಂದರ್ಭದೊಳಗ ನಮ್ಮ ಶಿಕ್ಷಕರ ಮೇಲಿನ ಜವಾಬ್ದಾರಿ ಬಹಳ ದೊಡ್ಡದೈತಿ. ನಾವು ಆ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಓದು ಬರಹ ಲೆಕ್ಕ ಅನ್ನುವಂಥ ಎಫ್ ಎಲ್ ಎನ್ ಯಾವುದೇ ಮಗು ಹಿಂದೆ ಉಳಿಬಾರ್ದು, ಎಫ್ ಎಲ್ ಎನ್ ಆಗಿ ಬರಬಾರ್ದು ಅಂತ ಅನ್ನುವಂಥ ರೀತಿಯೊಳಗ ನಾವು ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡೋ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ರಿ. ಅಂತ ಕೆಲಸಗಳಿಗೆ ಮತ್ತೊಮ್ಮೆ ನಮ್ಮ ಇಲಾಖೆ ಪರವಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. ನಮಸ್ಕಾರ ಸರ್.